ಗಂಟೆ 12 ಆತು. ಈ ಹುಡುಗಿ ಬೆಳಿಗ್ಗೆ ಹೋದೋಳು ಇನ್ನೂ ಮನೆಗೆ ಬಂದಿಲ್ಲ. ಬಟ್ಟೆ ತೊಳ್ಯಕ್ಕೆ ನೆನ್ಸಿಟ್ಟಿದ್ದು ಇನ್ನೂ ತೊಳ್ದಿಲ್ಲ. ಕೊಟ್ಟು ಮನೆಗೆ ಅದೇನು ಬಾಳ್ವೆ ಮಾಡ್ತಾಳೋ ಏನೋ ಕಾಣೆ.
ಯವ್ವ, ಈ ಅಜ್ಜಿ ಅಂತೂ ಇಲ್ಲೇ ಕುತ್ಕೊಂಡೈತೆ. ಈಗ ನನ್ ಕಂಡ್ರೆ ಅದು ಎಷ್ಟು ಮಾತಾಡುತ್ತೋ ಏನೋ. ಸುಮ್ನೆ ಸದ್ದಿಲ್ದೆ ಒಳಗ್ ಸೇರ್ಕೋಬೇಕು. ಹಾ.
ಗುಂಡಿ, ಎಲ್ಲಿ ಹೋಗಿದ್ದೆ ಇಷ್ಟು ಹೊತ್ತು? ಹೊತ್ತಾರೆ ಹೋದೋಳು ಬಟ್ಟೆ ನೆನ್ಸಿಟ್ಟು. ನಿಮ್ಮವ್ವ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಯಾಳೆ, ನಿಮ್ಮಪ್ಪ ನೋಡಿದ್ರೆ ಹೊಲಕ್ ಹೋಗ್ಯಾನ. ಮನಿಯಾಗೇನ್ ಕೆಲಸ ಮಾಡ್ಕೊಳ್ಳವ ಅಂತ ಬಿಟ್ಟು ಹೋದ್ರೆ ನೀ ಬರೀ ಮನಿ ಮನಿ ತಿರುಗ್ತೀಯಲ್ಲಮ್ಮಿ.
ಅಜ್ಜಿ, ನಾನೆಲ್ಲಿ ಮನೆ ಮನೆ ತಿರುಗ್ತಾ ಇದ್ದೀನಿ? ಏನೋ ಮನೆಯಾಗಿದ್ದು ಒಂಚೂರು ಬೇಜಾರಾಯ್ತವ, ಅದಕ್ಕೆ ಸಾಲು ಅತ್ತಿ ಮನೆಗೆ ಹೋಗಿದ್ದೆ. ಅದಕ್ಕೆ ನೀನು ತಿರುಗ್ತೀಯಾ ಅಂತ ಏನು?
ಅಲ್ಲೇನೈತಮ್ಮಿ ನಿನ್ಗೆ ಕೆಲ್ಸ? ಎದೆ ಎತ್ರಕ್ ಬಂದಿರೋ ಹೆಣ್ಮಗಳು ಹಿಂಗೆ ಮನಿ ಮನಿ ಹೋದ್ರೆ ಜನ ಏನಂದಾರು? ಮನಿಯಾಗಿನ ಕೆಲ್ಸ ನೋಡ್ ಹೋಗ್ ಮೊದ್ಲು. ಹಾ.
ಏನ್ ತಿಮ್ಮಜ್ಜಿ, ಊಟ ಆಯ್ತಾ?
ಹ್ಞೂ ಕಣೆ ಶಾರ್ದು, ಊಟ ಆಯ್ತು. ನಿಂದಾಯ್ತೆ?
ಹ್ಞೂ ಅಜ್ಜಿ, ಆಯ್ತು. ಆಗ್ಲೇ ಏನೋ ಬೈದಂಗಿತ್ತು, ಅದು ಯಾರಿಗೋ.
ಅಲ್ಲ ಕಣೆ ಶಾರ್ದು, ಮಾತು ನಿನ್ನ ಹತ್ರನೇ ಇರ್ಲಿ. ಹಾ, ಅಲ್ಲ ಮತ್ತ ನಮ್ ಗುಂಡಿ ಬೆಳಿಗ್ಗೆ ಹೋದೋಳು ಆ ಸಾಲು ಮನೆಗೆ, ಈಗ ಬಂದೋಳೆ. ಬಟ್ಟೆ ನೆನ್ಸಿಟ್ಟಿದ್ದೆಲ್ಲ ಅಲ್ಲೇ ಬಿದ್ದಿದೆ. ಮದ್ವೆ ವಯಸ್ಸಿಗೆ ಬಂದಿರೋ ಹುಡುಗಿ ಹಂಗೆ ಮನಿ ಮನಿ ತಿರ್ಗೋಕ್ ಹೋಗ್ತಾರೇನು? ಏನು ಹೇಳವ್ವ ನಿನ್ಗನ್ಸಿದ್ದು? ಮನಿಯಾಗ ಒಂದ್ ಕೆಲ್ಸ ನೀಟಾಗಿ ಮಾಡಲ್ಲ, ಬರೀ ಅಡ್ಡಾಡೋದೆಯ. ಕೊಟ್ಟು ಮನೆಗೆ ಅದೇನ್ ಬಾಳ್ವೆ ಮಾಡ್ತಾಳೋ ಕಾಣೆ ಕಣವ್ವ.
ಹೌದೇನು?
ಅಲ್ಲ ಕಣೆ ಶಾರ್ದು, ಆ ಸಾಲು ಮನಿಯಾಗಿ ಈಕಿಗೇನ್ ಕೆಲ್ಸ? ಅವ್ವ ಅವ್ವ, ಆಕಿ ಕರಿಯೋದೇನು, ಈಕಿ ಹೋಗೋದೇನು? ಒಳ್ಳೆ ಅತ್ತಿ ಸೊಸಿನೂ ಹಿಂಗಿರಲ್ಲ ಬಿಡವ್ವ ಇವ್ರ ತರ. ಹಾ.
ಏನೋ ಬಿಡಜ್ಜಿ, ಅವರೇ ಚೆನ್ನಾಗಿದ್ದಾರೆ ಅಂದ್ಮೇಲೆ ನಾವೇನ್ ಹೇಳೋಕಾಯ್ತದೆ ಮಧ್ಯದಲ್ಲಿ ಹೋಗಿ? ಆ.
ಅದಕ್ಕೆ ಕಣವ್ವ, ನಾನು ಯಾರಿಗೂ ಏನು ಹೇಳಕ್ ಹೋಯ್ತಿಲ್ಲ. ಹಾ, ಅದ್ ಹೆಂಗಾದ್ರೂ ಇರ್ಲಿ, ಈಗಿನ ಹುಡುಗಿರ್ಗೆ ಅದೇನ್ ಹೇಳಿದ್ರು ತಪ್ಪಾಯ್ತದೆ. ಹಾ.
ಹ್ಞೂ ಅಜ್ಜಿ, ನಿಂಗೆ ಅನ್ಬಿಡು, ಈಗ ವಯಸ್ಸಾಯ್ತು, ನಾಡು ಹೋಗು ಅಂತದೆ, ಕಾಡ್ ಬಾ ಅಂತದೆ ಅಲ್ವೇ? ಸುಮ್ಮನೆ ಇದ್ಬಿಡದೆ ವಾಸಿ. ಅಂದ ಹಾಗೆ ಒಲೆ ಮೇಲೆ ಹಾಲು ಕಾಯ್ಸಕ್ಕೆ ಇಟ್ಟಿದ್ನವ, ಹೋಗ್ಬರ್ತೀನಿ ಅಜ್ಜಿ ನಾನು.
ಸರಿ ಕಣವ್ವ, ನನ್ನ ಹತ್ರನೂ ಅಡ್ಕಿ ಖಾಲಿ ಆಗ್ಯಾವ, ಹೋಗಿ ವೆಂಕಟಣ್ಣನ ಅಂಗಡಿಯಾಗಿದ್ದಾವೇನೋ ತರ್ತೀನಿ ಹೋಗಿ. ಹಾ, ಬರ್ಲೇ?